ಇದೊಂದು ಅದ್ಭುತ ಸಂಚಾರ ಆಗತ್ತೆ, ಶಕ್ತಿ ಸಂಚಾರದ ರೀ ಇದು.
ಹಾಂ ಹಾಂ
ನಾವು ಲಿಂಗ ನಿರೀಕ್ಷೆ ಮಾಡ್ಕೊಂಡ ಮಾಡ್ಕೊಂಡಂಗೆ ರೀ ನಮ್ಮನ್ನು ಆ ಥರ ಕಾಣ್ತೀವಿ ನಾವು.
ಹಾಂ ಹಾಂ
ಇದು ಶಕ್ತಿ ಸಂಚಾರ ಆಕತ್ರಿ, ಅದ್ಭುತ ಶಕ್ತಿ ಬಿಟ್ಟದ.
ಹಾಂ ಹಾಂ. ಈಗ ಇಷ್ಟೊತ್ತವರೆಗೂ ತಾವು ಇಷ್ಟಲಿಂಗ ಹಿಡ್ಕೊಂಡು ಶಿವಯೋಗದ ಪ್ರಾತ್ಯಕ್ಷಿಕೆ ನಡೆಸಿದಿರಿ ಪ್ರಾರಂಭಿಕವಾಗಿ.
ಹೌದು ಹೌದು ರೀ.
ಹಾಂ, ತಮಗೆ ಏನು ಅನುಭವ ಉಂಟಾಯಿತು?
ಇದೊಂದು ಅದ್ಭುತ ಸಂಚಾರ ಆಗತ್ತೆ, ಶಕ್ತಿ ಸಂಚಾರದ ರೀ ಇದು.
ಹಾಂ ಹಾಂ
ನಾವು ಲಿಂಗ ನಿರೀಕ್ಷೆ ಮಾಡ್ಕೊಂಡ ಮಾಡ್ಕೊಂಡಂಗೆ ರೀ ನಮ್ಮನ್ನು ಆ ಥರ ಕಾಣ್ತೀವಿ ನಾವು.
ಹಾಂ. ಈಗ ತಾವು ಎಷ್ಟು ವರ್ಷದಿಂದ ಶಿವಯೋಗ ಪ್ರಾರಂಭ ಮಾಡಿದ್ರಿ ಸರ್?
ಒಂದು ಒಂದು ನಲ್ವತ್ತು ವರ್ಷ ಆಯ್ತು ರೀ, ನಲ್ವತ್ತು ಐವತ್ತು.
ನಲ್ವತ್ತು ವರ್ಷಗಳಿಂದ ಮಾಡ್ಕೊಂತ ಬಂದ್ರಿ.
ಹೌದು ಹೌದು.
ಭಾಳ ಅದ್ಭುತವಾದ ಅನುಭವ ಇರ್ತದೆ ತಮ್ಮಲ್ಲಿ.
ಹ್ಞೂ ಹ್ಞೂ ರೀ. ಖರೆ ನಿಮ್ಮ ಲಿಂಗದ ಬೇರೆ ಐತ್ರಿ ಅದು.
ಹಾಂ ಹಾಂ
ನಾವು ಅಲ್ಲಿ ಮಾಡೋದು ಲಿಂಗ ಇದು ಬೇರೆನೇ ಐತ್ರಿ ಅದು.
ಹಾಂ
ಇದೊಂದು ಶಕ್ತಿ ಅದ ರೀ ಇದ್ರೊಳಗೆ.
ಹಾಂ ಹಾಂ.
ನಿಮ್ಮ ಚೈತನ್ಯ ಇದ್ರೊಳಗೆ ತುಂಬಿದ್ರಿ ನೀವು.
<laughs> ಅದು ಲಿಂಗನ ಚೈತನ್ಯವೇ ರೀ, ಅದರಿಂದ ನಾವೇ ಪಡ್ಕೊಳೋದು.
ಆಯ್ತು ರೀ ಅದು. ನಿಮ್ಮ ಹೌದು ಹೌದು, ನೀವು ಮಾಡ್ತೀರಲ್ಲ ನಿಮ್ಮದು ಅದನ್ನು.
ಹ್ಞೂ.
ಅದು ಭಾಳ ದೊಡ್ಡ ಕೆಲಸ ಐತ್ರಿ ಅದು.
ತಾವು ಮೂಲತಃ ಬೆಳಗಾವಿ ಜಿಲ್ಲೆಯವರೇ?
ಬೆಳಗಾವಿ ಜಿಲ್ಲೆ ಮುರುಗೋಡ್ದವ್ರು ರೀ. ಒಂದು ಇಪ್ಪತ್ತು ವರ್ಷ ಕ್ರಿಯಾಸ ಬಸವ ಕೇಂದ್ರ ಸಮಿತಿ ಮೆಂಬರ್ ಅದಾನ ರೀ ನಾ.
ಹಾಂ ಹಾಂ ಹಾಂ.
ಬೆಂಗ್ಳೂರಿನ ಬಸವ ಜತ್ತಿ ಅವ್ರದ್ದು ಅದಲ್ಲ ರೀ, ಹಾಂ, ಅದ್ರ ಮೆಂಬರ್ ನಾವು.
ಹೌದು ರೀ. ಹಾಂ ಹಾಂ ಹಾಂ.
ನಮ್ಗೆ ತೊಗೊಂಡಾರ.